ವೀಕ್ಷಕರೇ, ನಮ್ಮ ಚಾನಲನ್ನು ಲೈಕ್ ಮಾಡಿ, ವಿಡಿಯೋ ಲಿಂಕ್ ಬೇರೆಯವರಿಗೆ ಕಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ವೀಕ್ಷಕರೇ, ನಾಯಂಡಹಳ್ಳಿ ಬೆಂಗಳೂರು ನಾಯಂಡಹಳ್ಳಿ ಬೆಂಗಳೂರು ಅಂದರೆ ನಾಯಂಡಹಳ್ಳಿ ಸರ್ಕಲ್ ಇದೆಯಲ್ಲ ಸೇತುವೆ, ಆ ಸೇತುವೆಯಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಅದು ಬನಶಂಕರಿ ಕಡೆ ಹೋಗುತ್ತೆ. ಹಾಗೇ ಸ್ವಲ್ಪ ಬನಶಂಕರಿಯಿಂದ ಹಿಂದಕ್ಕೆ ಬಂದರೆ ದೇವಗಡ ಪೆಟ್ರೋಲ್ ಬಂಕು, ಈ ಕಡೆ ಬಂದರೆ ಪದ್ಮನಾಭ ನಗರ, ಆಮೇಲೆ ಇನ್ನು ಹಿಂದೆ ಬಂದಾಗ ಇದು ಯಾವುದು ಕಾಮಾಖ್ಯ, ಕತ್ರಿಗುಪ್ಪೆ, ಈ ರೋಡು ಒಂದು ಪಾಸಾಗುತ್ತೆ. ಹೊಸಕೆರೆಹಳ್ಳಿ ಕ್ರಾಸು, ಹೊಸಕೆರೆಹಳ್ಳಿ ರೋಡು, ಈ ಥರ ಗಿರಿ ಪಾಸಾಗುತ್ತೆ. ನಾವು ನಾಯಂಡಹಳ್ಳಿಯಿಂದ ಒಂದು ಎರಡು ಹೆಜ್ಜೆ ಯಾವುದು ಈ ನಂದಿ ಗ್ರೌಂಡ್ ಅಂತ ಏನಿದೆ, ನಂದಿ ಗ್ರೌಂಡು ಅಂತ ನಂದಿ ನೈಸ್ ರೋಡು, ನಂದಿ ಹತ್ರ ಇದೆಯಲ್ಲ ನೈಸ್ ರೋಡು, ಆ ನೈಸ್ ರೋಡಿಂದ ಒಂದು ಕಾಮಗಾರಿ ಶುರುವಾಗಿ ಭಾಳ ವರ್ಷಗಳಾಯಿತು. ಎಷ್ಟು ವರ್ಷಗಳಾಯಿತಪ್ಪ ಅಂತಂದರೆ ಅದು ನನಗೆ ಲೆಕ್ಕನೇ ಸಿಗ್ತಿಲ್ಲ. ನಾನು ಸುಮಾರು ಒಂದು ನಾ ಮೂರು ವರ್ಷನೋ ನಾಲ್ಕು ವರ್ಷನೋ ಆಗಿರಬೇಕು. ಆವತ್ತಿಂದ ಆ ಕಾಮಗಾರಿ ಕುಂಟುತ್ತಾ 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 ಮಾಡಲೋ ಬೇಡವೋ ಮಾಡಲೋ ಬೇಡವೋ ಅಂತ ಆಗಲೇ ಇದು ಎರಡನೇ ಸರ್ಕಾರ ಏನೋ ಮೋಸ್ಟ್ಲಿ ನನ್ಗೆ ನಂಗೆ ಗೊತ್ತಿರೋ ಮಟ್ಟಿಗೆ ಹಿಂದೆ ಸರ್ಕಾರದಲ್ಲಿ ಒಂದಿತ್ತು, ಈಗ ಇನ್ನೊಂದು ಸರ್ಕಾರ ಬಂದಿದೆ. ಅಷ್ಟಾದ್ರೂ ಅಲ್ಲಿ ಈ ಓವರ್ಫ್ಲೋ ಏನಿದೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದು ಅವ್ಯವಸ್ಥೆ ಆಗಿದೆ ಅನ್ನೋ ಒಂದು ವಿಡಿಯೋನ ಮಾಡಿದ್ದೀನಿ ನೋಡಿ. ಮತ್ತು ಅದರಲ್ಲಿ ಏನಪ್ಪ ಅಂದರೆ ಈ ಜನಸಂದಣಿ ಅಂದರೆ ಇದ್ರದ್ದು ಯಾವುದೋ ಬಸ್ಗಳು ತುಂಬ ಜಾಸ್ತಿ ಕಿರಿಕಾಗೋದು, ಅದು ಬಸ್ಗಳು ಓಡ ಕಿರಿದಾಗಿ ಓಡಾಡಿದಾಗ ಧೂಳುಗಳು ಜಾಸ್ತಿ ಆಗೋದು, ಅಲ್ಲಿ ಓಡಾಡೋರಿಗೆ ಸ್ಥಳೀಕರು ಮತ್ತು ನುಗ್ಗೋದು, ಮಧ್ಯೆ ಮಧ್ಯೆ ಓವರ್ಫ್ಲೋ ಒಳಗೆ ಕೆಲಸ ನುಗ್ಗೋದು, ಈ ಥರ ಎಲ್ಲ ಒಂದು ನಡೀತಾ ಇರುತ್ತದೆ. ಇದಕ್ಕೆ ಕೊನೆ ಯಾವಾಗ, ಈ ಕೆಲಸ ಯಾವಾಗ ಕೊನೆ ಮಾಡ್ತೀರಾ ಅಂತ ಒಂದು ವೀಡಿಯೋ ನೋಡ್ಕೊಂಬನ್ನಿ. ಅದು ನಮ್ಮ ವೀಡಿಯೋದಲ್ಲೇ ನಾನು ಎಕ್ಸ್ಪ್ಲೇಷನ್ ಕೊಡ್ತೀನಿ ಏನಾಗಿದೆ ಅಂತ. ನಮಸ್ಕಾರ ವೀಕ್ಷಕರೇ.
ವೀಕ್ಷಕರೇ, ಇದು ಕೆಂಗ್ ಇದು ಯಾವುದು ನಾಯಂಡಹಳ್ಳಿ ಹತ್ರ ಮುಂದೆ ಬಂದಾಗ ನಂದಿ ಹಿಲ್ಸ್ ಹತ್ರ ಒಂದು ಓವರ್ಫ್ಲೈ ಕೆಲಸ ನಡೀತಾ ಇದೆ ನೋಡಿ. ಈ ಓವರ್ಫ್ಲೈ ಬಂದು ಅದೆಷ್ಟು ವರ್ಷದಿಂದ ನಡೀತಾ ಇದೆಯೋ ಅದು ದೇವರಿಗೆ ಬಲ್ಲ. ನಾನಂತೂ ಪ್ರತಿನಿತ್ಯ ಅಲ್ಲೇ ಓಡಾಡ್ತಿದ್ದೆ. ನಾವು ಇದರೊಳಗೆ ಇರೋದ್ರಿಂದ ಪದ್ಮನಾಭನಗರದಲ್ಲಿ ಇರೋದ್ರಿಂದ ಆ ನಾಯಂಡಹಳ್ಳಿಗೆ ಟಚ್ ಆಗೋಬೇಕಾಗಿತ್ತು. ನಾವು ಹೋಗ್ತಾ ಹೋಗ್ತಾ ಅಥವಾ ಇಟ್ಟು ಮುಳುಗೋ ಅಥವಾ ಬಿ ಬಿ ಎಂ ಪಿ ಹೋಗೋ ಹೋದಾಗ ಅದೇ ರೋಡಲ್ಲೇ ಹೋಗೋದು, ಅದೇ ರೋಡಲ್ಲಿ ಹೋಗೋದು. ನೋಡಿ, ಈ ಥರ ಒಂದು ಕಾರ್ಗಳು ಹೋಗ್ತಾ ಇರ್ತವೆ, ಧೂಳು ಜಾಸ್ತಿ ಆಗುತ್ತೆ, ಮತ್ತು ಡಸ್ಟ್ ಅಲರ್ಜಿ ಆಗುತ್ತೆ, ಬೇರೆಯವ್ರಿಗೆ ಕಿರಿಕಿರಿ ಆಗುತ್ತೆ, ಈ ಥರ ಎಲ್ಲ ತೊಂದರೆ ಆಗುತ್ತೆ. ಎಷ್ಟು ವರ್ಷ ಆಯಿತು, ನಾಲ್ಕು ವರ್ಷ ಆಚೆ ಅದಕ್ಕೂ ಜಾಸ್ತಿ ಆಯಿತು ಏನೋ ಮೋಸ್ಟ್ಲಿ. ಈ ಓವರ್ಫ್ಲೈ ಇನ್ನೂ ಕಂಪ್ಲೀಟ್ ಆಗೇ ಇಲ್ಲ. ಯಾಕೆ ಕಂಪ್ಲೀಟ್ ಆಗಿಲ್ಲ?
ಯಾರು ಇದಕ್ಕೆ ಇದಕ್ಕೆ ಏನಾದ್ರು ಜನಗಳೇನಾದ್ರು ಸ್ಟಾಪ್ ಮಾಡಿ ಅಂತ ಯಾರಾದ್ರು ನಿಮಗೆ ಹೇಳಿದ್ರಾ? ನೋಡಿ, ಇದು ಬಸ್ಸಲ್ಲಿ ಹೋಗ್ತಾ ಇದೆ, ಎಲ್ಲ ಬರ್ತಾ ಇದೆ, ಹಾಂ, ಎಷ್ಟು ಕಿರಿಕಿರಿ ಆಗ್ತಾ ಇದೆ. ಹಾಂ ಸರ್, ಇದು ಸಂಬಂಧಪಟ್ಟ ಇಲಾಖೆಗೆ, ಬಿ ಬಿ ಎಂ ಪಿ ಇಲಾಖೆ ಏನು ಮಾಡ್ತದೆ? ಕಂಪ್ಲೀಟ್ ಕೆಲಸ ಮುಗಿಸ್ಬೇಕು. ಇಲ್ಲಿ ಬರೋರೆಲ್ಲ ಕೆಲವರು ಏನು ಮಾಡ್ತಾರೆ, ಈ ಜಾಗದಲ್ಲಿ ನುಗ್ಗೋದು, ಕೆಳಗಡೆಯಿಂದ ನುಗ್ಗೋದು, ಈ ಥರ ಎಲ್ಲ ಮಾಡ್ತಾರೆ. ಅದು ವಿಡಿಯೋ ನೋಡಿ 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 ಇಲ್ಲೊಬ್ಬರು ಬಂದು ಹೆಂಗೆ ನುಗ್ಗಿ ಒಳಗಡೆ ಬರ್ತಾ ಇದ್ದಾರೆ ನೋಡಿ, ರಾಂಗ್ ಸೈಡಲ್ಲಿ ಬರ್ತಾ ಇರೋದು. ಇವೆಲ್ಲ ಕಂಪ್ಲೀಟ್ ಆದರೆ ಇದೆಲ್ಲ ಅಷ್ಟು ತೊಂದರೆ ಇರಲ್ಲ. ಆಗ ಈಗ ಈ ಥರ ಎಲ್ಲೋ ಉದ್ದಕ್ಕೂ ಸೀದಾ ಹೋದ್ರೆ ಹೋಗ್ಲೇಬೇಕು, ಮಧ್ಯ ಬರೋಕ್ಕೆ ಜಾಗನೂ ಬಿಟ್ಟಿಲ್ಲ. ಅದಕ್ಕಾಗಿ ಜನಗಳೇನು ಮಾಡ್ತಾರೆ, ನುಗ್ಗಿ ನುಗ್ಗಿ ಬರೋದು, ನುಗ್ಗಿ ನುಗ್ಗಿ ಹೋಗೋದು. ನೋಡಿ, ಇಲ್ಲೊಬ್ಬರು ಬರ್ತಾರೆ ಇವಾಗ. ಅದ್ರಲ್ಲಿ ಹೆಂಗೆ ಅಂದರೆ ಸೀದಾ ಸ್ಕೂಟರ್ ತಗೊಂಡು ಒಳಗಡೆ ನುಗ್ಗಿಬಿಡ್ತಾರೆ. ಆ ಥರ ಒಂದು, ಯಾಕೆಂದರೆ ಜನಗಳಿಗೂ ಕೂಡ ಅನಾನುಕೂಲ ಆಗುತ್ತೆ. ಎಷ್ಟು ದಿವಸ ಅಂತ ಸಹಿಸ್ಕೊಳ್ತಾರೆ ಜನಗಳು? ಏನೋ ಒಂದು ಸಲ ಅಂತ ಒಂದು ಆರು ತಿಂಗಳು ಅಥವಾ ಒಂದು ವರ್ಷನ ಏನೋ ಸಹಿಸ್ಕೊತಾರೆ. ಇದೇ ಎಷ್ಟು ವರ್ಷ ಆಯಿತೋ ಅವರೇ ಯಾರು ಸಂಬಂಧಪಟ್ಟವ್ರು ಹೇಳಬೇಕು. ಅದು ಯಾರು ಈ ಸಂಬಂಧಪಟ್ಟ ಏರಿಯಾಗೆ ಬರ್ತಾರೋ, ಯಾವ ಕಂದಾಯ ಇಲಾಖೆ ಬರ್ತದೋ, ಯಾವ ಇದು ವಾರ್ಡ್ಗೆ ಬರ್ತದೋ ನನಗಂತೂ ಅರ್ಥ ಆಗ್ತಿಲ್ಲ. ಇದು ಮೋಸ್ಟ್ಲಿ ಇದು ಬಂದು ನನ್ನ ಪ್ರಕಾರ ಗಿರಿನಗರಕ್ಕೆ ಬರ್ತದೋ ಅಥವಾ ಹೊಸಕೆರೆಹಳ್ಳಿಗೆ ಬರ್ತದೋ ಅದು ನನಗಷ್ಟು ಐಡಿಯಾ ಇಲ್ಲ. ಸಂಬಂಧಪಟ್ಟ ಇಲಾಖೆ ಇದನ್ನು ಗಮನ ಹರಿಸಿ ಬೇಗ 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 ಕಾಮಗಾರಿ ಮಾಡಬೇಕು. ಜನಗಳಿಗೆ ಅನಾನುಕೂಲ ಆಗ್ತಾ ಇದೆ, ಇಲ್ಲಿ ಕಾಯಿಲೆಗಳು ಬರ್ತಾ ಇದೆ. ಈ ಹೇಗೆ ಕೊರೋನಾ ಸ್ಟಾಪ್ ಆಗಿದೆ, ತಿರ್ಗಾ ಮತ್ತೆ ಮತ್ತೆ ಎಲ್ಲರೂ ನಿಮ್ಗೆ ನೋಡಿ, ಇದು ಮೈಸೂರು ರಸ್ತೆ ಅಂತ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ನಂದಿ ಹಿಲ್ಸ್ ಕಡೆ ಮೈಸೂರಿಗೆ ಹೋಗೋದು ನಂದಿ ಹಿಲ್ಸ್ ಕಡೆಯಿಂದ.
ಇಷ್ಟನ್ನು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ ವಿಡಿಯೋನ.
ಹಾಂ, ಅದು ನೋಡಿ ಈ ಥರ ಎಲ್ಲ ಆದಾಗ ನೋಡಿ.
ನಮಸ್ಕಾರ.